ಅಡುಗೆ ಮಾಡ್ತಿದ್ದಾಗಲೇ ಸಿಲಿಂಡರ್ ಸ್ಫೋಟಗೊಂಡಿದೆ. ಶಿವಮೊಗ್ಗದ ಶರಾವತಿಯಲ್ಲಿ ಮೂವರಿಗೆ ಗಾಯವಾಗಿದ್ದು ಸ್ಫೋಟದ ತೀವ್ರತೆಗೆ ಮನೆ ಸಂಪೂರ್ಣ ಜಖಂ ಆಗಿದೆ. ಅಡುಗೆ ಮಾಡ್ತಿದ್ದಾಗಲೇ ಸಿಲಿಂಡರ್ ಸ್ಫೋಟಗೊಂಡಿದೆ. ಇನ್ನು ಶಿವಮೊಗ್ಗದ ಶರಾವತಿಯಲ್ಲಿ ಮೂವರಿಗೆ ಗಾಯವಾಗಿದ್ದು ಸ್ಫೋಟದ ತೀವ್ರತೆಗೆ ಮನೆ ಸಂಪೂರ್ಣ ಜಖಮ್ಮಾಗಿದೆ. ಪೀರ್ನಾ ಸಾಬ್ ಎಂಬುವವರ ಮನೆಯಲ್ಲಿ ಸ್ಫೋಟಗೊಂಡಿದೆ ಸಿಲಿಂಡರ್. ಸಹೇರಾ, ಪೀರ್ನಾ ಸಾಬ್, ಜಾಯೇಬಾಗೆ ಗಾಯವಾಗಿದ್ದು ಗಾಯಗೊಂಡ ಮೂವರಿಗೆ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಅಡುಗೆ ಮಾಡ್ತಿದ್ದಾಗಲೇ ಈ ಒಂದು ಸ್ಫೋಟ ಸಂಭವಿಸಿರುವಂಥದ್ದು. ಈ ಒಂದು ಸ್ಫೋಟದ ತೀವ್ರತೆಗೆ ಮನೆ ಸಂಪೂರ್ಣ ಜಖಮ್ಮಾಗಿದೆ. ಪೀರ್ನಾ ಸಾಬ್ ಎಂಬುವವರ ಮನೆಯಲ್ಲಿ ಈ ಒಂದು ಸ್ಫೋಟವಾಗಿದ್ದು ಸಹೇರಾ, ಪೀರ್ನಾ ಸಾಬ್, ಜಯಬಾಗೆ ಗಾಯವಾಗಿದೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು ಯಾವ ರೀತಿ ಸಿಲಿಂಡರ್ ಸ್ಫೋಟದಿಂದ ಮನೆ ಸಂಪೂರ್ಣ ನಜ್ಜುಗುಜ್ಜಾಗಿದೆ. ಅಲ್ಲಿರುವಂತಹ ಎಲ್ಲ ವಸ್ತುಗಳು, ಮನೆಯಲ್ಲಿರುವಂತಹ ಎಲ್ಲ ವಸ್ತುಗಳು ಛಿದ್ರ ಛಿದ್ರಗೊಂಡಿದ್ದು ಶಿವಮೊಗ್ಗದ ಶರಾವತಿಯಲ್ಲಿ ಆಗಿರುವಂತಹ ಒಂದು ಘಟನೆ ಇದು. ಇನ್ನು ಮೂವರಿಗೂ ಕೂಡ ಗಾಯಗೊಂಡಿದ್ದು ಆಸ್ಪತ್ರೆಯಲ್ಲಿ, ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಯಾವ ರೀತಿ ಗ್ಲಾಸಿನ ಚೂರಾಗಿರ್ಬೋದು, ಮನೆಯಲ್ಲಿರುವಂತಹ ಟಿವಿ ಆಗಿರ್ಬೋದು, ಟೇಬಲ್ಲು, ಸೋಫಾ ಸೆಟ್ಟು, ಅನೇಕ ವಸ್ತುಗಳು ಜಖಂಗೊಂಡಿದೆ. ಇನ್ನು ಆ ದೃಶ್ಯದಲ್ಲಿ ನೀವು ಗಮನಿಸಬಹುದು ಸ್ಫೋಟದ ತೀವ್ರತೆ ಯಾವ ರೀತಿ ಇದೆ ಅಂತ. ಇನ್ನು ಸ್ಥಳೀಯರು ಕೂಡ ಸ್ಥಳಕ್ಕೆ ಧಾವಿಸಿ ಆ ಒಂದು ಸ್ಫೋಟವನ್ನ ನೋಡ್ತಾ ಇದ್ದಾರೆ ಯಾವ ರೀತಿ ಆಗಿದೆ ಅಂತ. ಇನ್ನು ಅಗ್ನಿಶಾಮಕ ದಳದವರು ಕೂಡ ಆಗಮಿಸಿದ್ದಾರೆ ಆ ಒಂದು ಮನೆಗೆ.
जाओ अंदर क्या भी नहीं हुआ, मत को नहीं एक बार इधर बाहर जाओ। या कौन भी नहीं हुआ, सब हॉस्पिटल में जाओ।